ಇಷ್ಟ ಬದಲಾವಣೆ ಕೂಡ ಬರ್ತಾ ಇದೆ ಸರ್ ಮತ್ತೆ ಮಾನ್ಯ ವಿಜೇಂದ್ರ ಅವರು ಎಲ್ಲಿ ತೆಗೆದು ನೋಡಿ ನಮ್ಮದು ರಾಷ್ಟ್ರೀಯ ಪಕ್ಷ ನಮ್ಮ ಪಕ್ಷದಲ್ಲಿ ಆಂತರಿಕ ಪ್ರಜಾಪ್ರಭುತ್ವ ಇದೆ ನಮ್ಮ ಹೈಕಮಾಂಡ್ ಅವರು ಎಲ್ಲವನ್ನ ಗಮನಿಸ್ತಿದ್ದಾರೆ ನಮ್ಮ ಪಕ್ಷದ ಒಳಗಡೆ ಒಂದು ನೀತಿ ನಿಯಮಾವಳಿಗಳು ಇದ್ದಾವೆ ಆ ಮೂಲಕ ರಾಜ್ಯಾಧ್ಯಕ್ಷರ ಘೋಷಣೆಯೇ ಎಲ್ಲ ಸಿದ್ಧತೆಗಳು ಆಗಿದಾವೆ ಯಾವುದೇ ಗೊಂದಲ ಇಲ್ಲದೆ ರಾಜ್ಯಾಧ್ಯಕ್ಷ ಘೋಷಣೆ ಅಶೋಕ್ ಅವರು ದೌರ್ಜನ್ಯಗಳ ಬಗ್ಗೆ ಏನಂತ ದಲಿತರ ಮೇಲೆ ಎಲ್ಲಿಯೇ ದೌರ್ಜನ್ಯ ಆದರೂ ಕೂಡ ಭಾರತೀಯ ಜನತಾ ಪಕ್ಷ ಅದನ್ನು ವಿವರವಾಗಿ ಖಂಡಿಸುತ್ತೆ ಭಾರತೀಯ ಜನತಾ ಪಕ್ಷದ ಸಂಕಲ್ಪ ಮತ್ತು ಶ್ರದ್ಧೆ ಅಂತ್ಯೋದಯ ಪರಿಕಲ್ಪನೆ ಹಾಗಾಗಿ ಎಲ್ಲೇ ಯಾರೇ ತಪ್ಪಿತಸ್ಥರು ಆದ್ರೂ ಕೂಡ ಅವರ ಮೇಲೆ ಉಗ್ರ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿ ನಾನು ಕೂಡ ಒತ್ತಾಯವನ್ನು ಮಾಡ್ತೇನೆ ಬದಲಾವಣೆಗೆ ನೋಡಿ ನಮ್ಮದು ರಾಷ್ಟ್ರೀಯ ಪಕ್ಷ ನಮ್ಮ ಪಕ್ಷದಲ್ಲಿ ಆಂತರಿಕ ಪ್ರಜಾಪ್ರಭುತ್ವ ಇದೆ ನಮ್ಮ ಹೈಕಮಾಂಡ್ ಅವರು ಎಲ್ಲವನ್ನ ಗಮನಿಸ್ತಿದ್ದಾರೆ ನಮ್ಮ ಪಕ್ಷದ ಒಳಗಡೆ ಒಂದು ನೀತಿ ನಿಯಮಾವಳಿಗಳು ಇದ್ದಾವೆ ಆ ಮೂಲಕ ರಾಜ್ಯಾಧ್ಯಕ್ಷರ ಘೋಷಣೆಯ ಎಲ್ಲ ಸಿದ್ಧತೆಗಳು ಆಗಿದಾವೆ ಯಾವುದೇ ಗೊಂದಲ ಇಲ್ಲದೆ ರಾಜ್ಯಾಧ್ಯಕ್ಷ ಘೋಷಣೆ ಅಶೋಕ್ ಅವರು ಜಿಲ್ಲೆಯ ಅದಕ್ಕೆ ಅಶೋಕ್ ಅವರೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ ನಮ್ಮ ಪಕ್ಷದ ಅತ್ಯಂತ ಯಶಸ್ವಿ ಪ್ರತಿಪಕ್ಷದ ನಾಯಕರು ಹಾಗಾಗಿ ಮುಖಂಡರನ್ನು ಸಹಜವಾಗಿ ಭೇಟಿ ಅಡಿಕೆ ಹೋಗ್ತಿದ್ದೀನಿ ಅಂತ ಹೇಳಿ ಅವರೇ ಹೇಳಿಕೆ ಅವರೇ ಅವ್ರ ಅಧ್ಯಕ್ಷರಾಗ್ತಾರಂಥ ಮಾತುಕತೆ ಬರ್ತದೆ ಸ್ವತಃ ಆ ರ ಅಟೋಕ್ ಅವರೇ ಸ್ಪಷ್ಟೀಕರಣ ಕೊಟ್ಟ ಮೇಲೆ ನೀವು ಪ್ರಶ್ನೆ ಕೇಳೋದ್ರಲ್ಲಿ ಅರ್ಥ ಇಲ್ಲ ಸರ್ ಅವರು ಉಚ್ಚಾಟನೆ ಆಯ್ತು ಸರ್ ಮತ್ತು ಏನಾದ್ರು ಬೇಜೆಪಿರ್ತಾರೆ ಬರ್ತಾರೆ ಅಂತ ನೋ ಕಾಮೆಂಟ್ಸ್ ಥ್ಯಾಂಕ್ ಯು ಸರ್